Atmanirbhar ಭಾರತದ ನಿರ್ಮಾಣಕ್ಕಾಗಿ ದೃಢ ಸಂಕಲ್ಪ ಮಾಡಿರುವಂತಹ ಕರ್ನಾಟಕದ ಪುಟ್ಟ ಹಳ್ಳಿಯೊಂದು ಈಗ ವಿಶ್ವಮಟ್ಟದಲ್ಲಿ ಗಮನವನ್ನು ಸೆಳೀತಾ ಇದೆ. ಇಲ್ಲಿಂದ ವಿದೇಶಗಳಿಗೆ ರಫ್ತಾಗುವಂತಹ ಪರಿಸರ ಸ್ನೇಹಿ ಬ್ಯಾಗುಗಳು ಭಾರಿ ಮೆಚ್ಚುಗೆಯನ್ನು ಪಡೀತಾ ಇದೆ. ಹಾಗಾದರೆ ಆ ಗ್ರಾಮ ಯಾವುದು ಅಂತ ಕೇಳ್ತೀರಾ? ಅದುವೇ ಬೈಲಹೊಂಗಲ ತಾಲೂಕಿನ ಮೇಕಲಮರಡಿ ಗ್ರಾಮ. ಒಂದು ಕಾಲದಲ್ಲಿ ಕೃಷಿಯನ್ನು ನೆಚ್ಚಿಕೊಂಡಿದ್ದಂತಹ ಈ ಗ್ರಾಮದಲ್ಲಿ ಸಕಾಲಿಕವಾಗಿ ಮಳೆ ಆಗಲಿಲ್ಲ ಅಂತ ಹೇಳಿದರೆ ಇಡೀ ಗ್ರಾಮಕ್ಕೆ ಗ್ರಾಮವೇ ಹೊಟ್ಟೆಗೆ ತಣ್ಣೀರು ಬಟ್ಟಿಯನ್ನು ಕಟ್ಟಿ ಮಲಗುವಂತಹ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇತ್ತು. ಭೂಮಿ ಇಲ್ಲದ ಬಡವರಿಗಂತೂ ವರ್ಷದಲ್ಲಿ 12 ತಿಂಗಳು ಕೂಲಿ ಸಿಗುವಂಥದ್ದು ಸಾಧ್ಯವೇ ಇಲ್ಲ ಅನ್ನುವಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗಿತ್ತು. ಕೂಲಿಯನ್ನು ಅರಸಿ ಊರಿಂದ ಊರಿಗೆ ಗುಳೆ ಹೋಗುವಂತಹ ಪರಿಸ್ಥಿತಿ ಅನಿವಾರ್ಯವಾಗಿತ್ತು. ಆದರೆ ಈಗ ವ್ಯವಸ್ಥೆ ಬದಲಾಗಿದೆ. ಅಲ್ಲಿನ ಮಹಿಳೆಯರು ಪರಿಸರ ಸ್ನೇಹಿ ಬ್ಯಾಗುಗಳ ತಯಾರಿಕೆಯಲ್ಲಿ ಪಳಗಿದ್ದಾರೆ. ಅವರು ತಯಾರಿಸುವಂತಹ ಬ್ಯಾಗುಗಳಿಗೆ ದೇಶ ವಿದೇಶದಲ್ಲಿ ಹೆಚ್ಚಿನ ಬೇಡಿಕೆ ಕೂಡ ಇದೆ. ಕಳೆದ 24 ವರ್ಷಗಳಿಂದ ನಡೆದುಕೊಂಡು ಬರ್ತಾ ಇರುವಂತಹ ಬ್ಯಾಗ್ ತಯಾರಿಕೆ ಅನ್ನುವಂಥದ್ದು ಮೇಕಲಮರಡಿ ಗ್ರಾಮದ ಚಿತ್ರಣವನ್ನೇ ಸಂಪೂರ್ಣವಾಗಿ ಬದಲಾಯಿಸಿ ಬಿಟ್ಟಿದೆ. ಈ ಗ್ರಾಮದ ಮಹಿಳೆಯರ ಆರ್ಥಿಕ ಸ್ವಾವಲಂಬನೆಯ ಹಿಂದೆ ಇರುವಂಥದ್ದು ಶ್ರಮಿಕ ಕಲಾ ಸಂಸ್ಥೆ. ಮಹಿಳೆಯರಿಗೆ ಬ್ಯಾಗ್ ತಯಾರಿಕೆಯ ತರಬೇತಿಯನ್ನು ನೀಡಿ ಕೆಲಸವನ್ನೂ ಈ ಸಂಸ್ಥೆ ನೀಡಿದೆ. ಈ ಸಂಸ್ಥೆಯ ಶ್ರಮದ ಫಲವಾಗಿ ಇಂದು ವಿದೇಶದಲ್ಲೂ ಕೂಡ ಮೇಕಲಮರಡಿ ಗ್ರಾಮ ರಾರಾಜಿಸುವಂತಾಗಿದೆ. ಸೆಣಬು, ಚರ್ಮ, ಕುರಿ ಉಣ್ಣೆಯಿಂದ ಇಲ್ಲಿ ತಯಾರಾಗುವಂತಹ ವಿವಿಧ ರೀತಿಯ ಬ್ಯಾಗ್ ಮತ್ತು ಇತರ ವಸ್ತುಗಳು ಜಾಗತಿಕ ಮಟ್ಟದಲ್ಲಿ ಗಮನವನ್ನು ಸೆಳೀತಾ ಇದೆ. America, England, Spain, Germany, Japan, Australia, Canada ಸೇರಿ ಅನೇಕ ದೇಶಗಳ ಮಾರುಕಟ್ಟೆಯಲ್ಲಿ ಮೇಕಲಮರಡಿಯ ಬ್ಯಾಗ್ ಭಾರಿ ಬೇಡಿಕೆಯನ್ನು ಸೃಷ್ಟಿ ಮಾಡಿದೆ. ಸಪ್ತಸಾಗರದ ಆಚೆಯೂ ಕೂಡ ಇವರ ವಹಿವಾಟುಗಳು ಬಹಳ ಜೋರಾಗಿ ನಡೀತಾ ಇದೆ. ಇದರಿಂದ 42 ಮಹಿಳೆಯರು ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಇತರರಿಗೂ ಕೂಡ ಸ್ಫೂರ್ತಿಯಾಗಿ ನಿಂತಿದ್ದಾರೆ. ಮೇಕಲಮರಡಿ ಗ್ರಾಮದ ಮಹಿಳೆಯರಿಗೆ ಸ್ವಂತ ಊರಿನಲ್ಲೇ ಉದ್ಯೋಗ ಕಲ್ಪಿಸುವಂತಹ ಉದ್ದೇಶದಿಂದ 2001ರಲ್ಲಿ ಶ್ರಮಿಕ ಕಲಾ ಸಂಸ್ಥೆ ಬ್ಯಾಗ್ ತಯಾರಿಕೆಯನ್ನು ಆರಂಭಿಸಿತ್ತು. 2006ರಲ್ಲೇ ಇಲ್ಲಿ ಬ್ಯಾಗುಗಳು ವಿದೇಶಕ್ಕೆ ರಫ್ತಾಗಲಿಕ್ಕೆ ಪ್ರಾರಂಭ ಆಯಿತು. ಬಳಿಕ 42 ಮಹಿಳೆಯರು ಸೇರಿ ಉನ್ನತಿ ಹ್ಯಾಂಡಿಕ್ರಾಫ್ಟ್ ಸಂಸ್ಥೆಯಡಿ ಬ್ಯಾಗ್ ಮತ್ತು ಇತರ ವಸ್ತುಗಳ ತಯಾರಿಕೆಯನ್ನು ಆರಂಭಿಸ್ತಾರೆ. ಪ್ರತಿ ವರ್ಷ ಏನಿಲ್ಲ ಅಂತ ಹೇಳಿದ್ರು 5,000 ಬ್ಯಾಗ್ ಸೇರಿ ಮತ್ತಿತರ ವಸ್ತುಗಳು ಮಾರಾಟವಾಗುತ್ತಾ ಇದೆ. Cushion cover, laundry basket, big plant, storage basket, dinner basket, ಟ್ರೇಗಳು, shoulder bag, tote bag, coil bag, round bag, picnic bag ಮುಂತಾದ 365ಕ್ಕೂ ಹೆಚ್ಚಿನ ಮಾದರಿಯ ಬ್ಯಾಗ್ಗಳು ಮತ್ತು ಇತರೆ ವಸ್ತುಗಳನ್ನು ಇಲ್ಲಿನ ಮಹಿಳೆಯರು ತಯಾರಿಸ್ತಾ ಇದ್ದಾರೆ. ಸೆಣಬು, ಕಾಟನ್ ದಾರ, ಆಡು ಮತ್ತು ಕುರಿ ಚರ್ಮ, ಕುರಿ ಉಣ್ಣೆ, ಬಾಳೆನಾರು ಸೇರಿ ಮತ್ತಿತರ ಕಚ್ಚಾ ವಸ್ತುಗಳನ್ನು ಬಳಸಿಕೊಂಡು ಇದನ್ನು ತಯಾರು ಮಾಡಲಾಗುತ್ತಾ ಇದೆ.
ಸೆಣಬನ್ನ ಕೋಲ್ಕತ್ತಾದಿಂದ, ಬೆಳಗಾವಿಯಿಂದ ದಾರ, ಯರಗಟ್ಟಿಯಿಂದ ಉಣ್ಣೆ, ಆನೆಗೊಂದಿಯಿಂದ ಬಾಳೆನಾರನ್ನು ತರಿಸಿಕೊಳ್ತಾರೆ. ಮೊದಲಿಗೆ ಕೈಮಗ್ಗದಿಂದ ಬಟ್ಟೆಯನ್ನು ತಯಾರಿಸಿಕೊಳ್ತಾರೆ. ಆಮೇಲೆ ಟೈಲರಿಂಗ್ ಯಂತ್ರದಲ್ಲಿ ಬ್ಯಾಗ್ ಫ್ರೇಮ್ ಮಾಡಿಕೊಂಡು ಕೈ ಹೊಲಿಗೆ ಹಾಕ್ತಾರೆ. ಬ್ಯಾಗ್ಗೆ ಬೇಕಾದಂಥ ಹ್ಯಾಂಡಲ್ ಅಳವಡಿಸಿ ಸ್ವಚ್ಛ ಮಾಡುತ್ತಾರೆ. ಲೇಬಲ್ ಟ್ಯಾಗ್ ಹಾಕಿದ ಮೇಲೆ ಬ್ಯಾಗ್ ಸಿದ್ಧವಾಗುತ್ತದೆ. ಬಳಿಕ ಕವರಿಂಗ್, ಪ್ಯಾಕಿಂಗ್ ಮಾಡಿ ಮಾರಾಟಕ್ಕೆ ಕಳಿಸ್ತಾರೆ. ಹೀಗೆ ಪ್ರತಿ ವಸ್ತುಗಳ ತಯಾರಿಕೆಯಲ್ಲೂ ಕೂಡ ಮಹಿಳೆಯರ ಕುಸುರಿ ಕೆಲಸ ಆಕರ್ಷಕವಾಗಿದೆ. ನಾನಾ ವಿನ್ಯಾಸ, ದೀರ್ಘ ಬಾಳಿಕೆ ಬರುವಂತಹ ಇಲ್ಲಿನ ಉತ್ಪನ್ನಗಳು ಪರಿಸರ ಸ್ನೇಹಿಯಾಗಿದೆ. ಹಾಗಾಗಿ ವಿದೇಶಿಗರು ಇವರ ವಸ್ತುಗಳಿಗೆ ಮನಸೋತ ಹಾಗೆ ಕಾಣ್ತಾ ಇದೆ.